ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹುಟ್ಟುಹಬ್ಬದ ಪ್ರಯುಕ್ತ ಚಿಕ್ಕಮಗಳೂರಿನ ನರಸಿಂಹರಾಜಪುರ ಹತ್ತಿರದ ಸಿಗುವಾನಿ ಮತ್ತು ಹಿಳುವಳ್ಳಿ ಪ್ರಾಥಮಿಕ ಶಾಲೆಗಳಿಗೆ ಮಕ್ಕಳಿಗೆ ಬ್ಯಾಗ್ ಮತ್ತು ಪುಸ್ತಕಗಳನ್ನು ವಿತರಿಸಲಾಯಿತು. ಶಿಕ್ಷಕರು ಮತ್ತು ಮಕ್ಕಳ ಜೊತೆಗೆ ಎನ್ಆರ್ಪುರ ತಾಲೂಕು ಡಿ ಬಾಸ್ ಕಂಪನಿಯ ಸದಸ್ಯರು ಹಾಗೂ ಅಭಿಮಾನಿಗಳು ಸೇರಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಲಾಯಿತು.
ಪ್ರಯುಕ್ತ ದರ್ಶನ್ ಅವರು ಕರೆ ಕೊಡ್ತಾರೆ, ಎಲ್ಲರೂ ಕೇಕು ಹಾರ ಏನು ತರಬೇಡಿ, ಶಾಲೆ ಮಕ್ಕಳು, ಸರ್ಕಾರಿ ಶಾಲೆ ಮಕ್ಕಳನ್ನು ಉಳಿಸಿ, ಹೋಗಿ ಬ್ಯಾಗು ಇತರೆ ಏನಾದ್ರು ವಸ್ತುಗಳನ್ನು ಕೊಡಿ ಅಂತೇಳಿ ಕರೆ ಕೊಡ್ತಾರೆ. ಹಾಗಾಗಿ ನಾವೆಲ್ಲ ನಮ್ಮದು ಸಂಘ ಇದೆ, ಡಿ ಕಂಪ್ನಿ ಅಂತೇಳಿ ಒಂದು ಸಂಘ ರಿಜಿಸ್ಟರ್ ಮಾಡಿದ್ವಿ. ಆ ಸಂಘದೆಲ್ಲ ತೀರ್ಮಾನ ತಗೊಂಡು ಸರ್ಕಾರಿ ಶಾಲೆಗಳಿಗೆ ಬ್ಯಾಗು ಮತ್ತೆ ಇತರೆ ವಸ್ತುಗಳನ್ನು ಕೊಡೋಣ, ಪಠ್ಯಪುಸ್ತಕಗಳನ್ನು ಕೊಡೋಣ ಅಂತೇಳಿ ತೀರ್ಮಾನ ತಗೊಂಡು ಇವತ್ತು ಬಂದಿದ್ದೀವಿ. ಸಿಗುವಾನಿ ಸ್ಕೂಲಿಗೆ ಬಂದಿದ್ದೀವಿ, ಎಲ್ಲ ಮಕ್ಕಳಿಗೆ ಕೊಡಬೇಕು ಅಂತ. ಹಾಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಹ್ಯಾಪಿ ಬರ್ತಡೇ ಇದೆ. One more happy birthday, Darshan sir.
ಹಾಗೂ ಬ್ಯಾಗ್, ಶಾಲಾ ಬ್ಯಾಗ್ಗಳನ್ನ ಉಚಿತವಾಗಿ ನೀಡಲಿಕ್ಕೆ ನಮ್ಮ ಶಾಲೆಗೆ ಬಂದಿದ್ದಾರೆ.